ಈ ಕೆಳಗಿನವುಗಳನ್ನು ಕ್ರಮವಾಗಿ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧವಾಗಿ ಹೊಂದಿರತಕ್ಕಂಥ ವರ್ಗ ಬಹುಪದೋಕ್ತಿಯನ್ನು ಬರೆಯಿರಿ ಅಂತಂದಾರೆ. ನೋಡ್ರಿ, ಕ್ರಮವಾಗಿ ಅಂದಾಗ ಇದು ಮೊತ್ತನ ಆಗಿರ್ತತಿ, ಇದೇನಾಗಿರ್ತತಿ ಅಂದ್ರೆ ಗುಣಲಬ್ಧ ಆಗಿರ್ತತಿ. ಇಲ್ಲೇನು ಕೊಟ್ಟಾರು? ಶೂನ್ಯತೆಗಳ ಮೊತ್ತ ಅಂದ್ರೆ ಅಲ್ಫಾ ಪ್ಲಸ್ ಬೀಟಾ ಎಷ್ಟಾಗೈತಿ? 3 ಡಿವೈಡೆಡ್ ಬೈ 2. ಇನ್ನು ಶೂನ್ಯತೆಗಳ ಗುಣಲಬ್ಧ alpha into beta is equal to -1/3. ವರ್ಗ ಬಹುಪದೋಕ್ತಿಯನ್ನೇ ಬರೀಲಿಕ್ಕೆ ಒಂದು ಸೂತ್ರ ಐತಿ. ಎಕ್ಸ್ ಸ್ಕ್ವಯರ್ ಮೈನಸ್ ಮೂಲಗಳ ಮೊತ್ತ ಇಂಟು ಎಕ್ಸ್ ಪ್ಲಸ್ ಮೂಲಗಳ ಗುಣಲಬ್ಧ. ನೋಡ್ರಿ, ಎಕ್ಸ್ ಸ್ಕ್ವಯರ್ ಮೈನಸ್ ಮೂಲಗಳ ಮೊತ್ತ ಇಂಟು ಎಕ್ಸ್ ಪ್ಲಸ್ ಮೂಲಗಳ ಗುಣಲಬ್ಧ. ಎಕ್ಸ್ ಸ್ಕ್ವಯರ್ ಮೂಲಗಳ ಮೊತ್ತ 3 ಡಿವೈಡೆಡ್ ಬೈ 2 ಎಕ್ಸ್ ಪ್ಲಸ್ ಮೂಲಗಳ ಗುಣಲಬ್ಧ ಮೈನಸ್ 1 ಡಿವೈಡೆಡ್ ಬೈ 3. ಎಕ್ಸ್ ಸ್ಕ್ವಯರ್ ಮೈನಸ್ 3 divided by x plus into minus minus 1 divided by 3. ಛೇದದಾಗ 2 ಮತ್ತು 3 ಇರುವುದರಿಂದ 2 ಮತ್ತು 3ರ ಲಸ ಎಷ್ಟಾಗ್ತೈತಪ್ಪ ಅಂದ್ರೆ 6 ಆಗ್ತತಿ. ಅದಕ್ಕಾಗಿ ನಾ ಇಡೀ ಸಮೀಕರಣವನ್ನು 6ರಿಂದ ಗುಣಿಸ್ತನು. 6 ಎಕ್ಸ್ ಸ್ಕ್ವಯರ್ 6 ಗುಂಡ್ಲೆ 3 ಡಿವೈಡೆಡ್ ಬೈ 2 ಎಕ್ಸ್ ಮೈನಸ್ 6 ಗುಂಡ್ಲೆ 1 ಡಿವೈಡೆಡ್ ಬೈ 3. 6 ಎಕ್ಸ್ ಸ್ಕ್ವಯರ್ 2 ಒಂದ್ಲೆ 2 ಮೂರ್ಲೆ 3 ಮೂರ್ಲೆ 9 ಎಕ್ಸ್ 3 ಒಂದ್ಲೆ 3 ಎರಡ್ಲೆ ಮೈನಸ್ 2. ಸೊ 3 ಡಿವೈಡೆಡ್ ಬೈ 2 ಮೊತ್ತ ಮೈನಸ್ 1 ಬೈ 3 ಗುಣಲಬ್ಧವಾಗಿ ಹೊಂದಿರತಕ್ಕಂಥ ವರ್ಗ ಬಹುಪದೋಕ್ತಿ 6 ಎಕ್ಸ್ ಸ್ಕ್ವಯರ್ ಮೈನಸ್ 9 ಎಕ್ಸ್ ಮೈನಸ್ 2. ನೋಡ್ರಿ, 4 ಮತ್ತು 1. ಸೊ ಮೂಲಗಳ ಮೊತ್ತ ಎಷ್ಟೈತಿಪ್ಪ ಅಂತಂದ್ರೆ 4 ಐತಿ. ಮೂಲಗಳ ಗುಣಲಬ್ಧ ಎಷ್ಟೈತಿಪ್ಪ ಅಂತಂದ್ರೆ 1 ಐತಿ. ಸೂತ್ರ ಏನೈತಿ ಹೇಳ್ರಿ? ಎಕ್ಸ್ ಸ್ಕ್ವಯರ್ ಮೈನಸ್ ಮೂಲಗಳ ಮೊತ್ತ ಗುಂಡ್ಲೆ ಎಕ್ಸ್ ಪ್ಲಸ್ ಮೂಲಗಳ ಗುಣಲಬ್ಧ. ಎಕ್ಸ್ ಸ್ಕ್ವಯರ್ ಮೈನಸ್ 4 ಎಕ್ಸ್ ಪ್ಲಸ್ 1 ಒಂದು ವರ್ಗ ಬಹುಪದೋಕ್ತಿ ಆಗೈತಿ. ನೋಡ್ರಿ, ಇಲ್ಲೇ ಮೂಲಗಳ ಮೊತ್ತ ಕೊಟ್ಟಾರ ಎಷ್ಟ? ಮೈನಸ್ 9 ಬೈ 2 ಕೊಟ್ಟಾರ. ಮೂಲಗಳ ಗುಣಲಬ್ಧ ಮೈನಸ್ 3 ಬೈ 2 ಕೊಟ್ಟಾರ. ಸೂತ್ರವನ್ನು ರೀಕಾಲ್ ಮಾಡಿರಿ. ಎಕ್ಸ್ ಸ್ಕ್ವಯರ್ ಮೈನಸ್ ಮೂಲಗಳ ಮೊತ್ತ ಇಂಟು ಎಕ್ಸ್ ಪ್ಲಸ್ ಮೂಲಗಳ ಗುಣಲಬ್ಧ. ಏನಿಲ್ಲ, ಈಸಿ. ಬೆಲೆ ಹಾಕೋನು. ಮೈನಸ್ ಐತಿ, ಮೈನಸ್ 3 9 ಡಿವೈಡೆಡ್ ಬೈ 2 ಎಕ್ಸ್ ಪ್ಲಸ್ ಮೈನಸ್ 3 ಡಿವೈಡೆಡ್ ಬೈ 2. X square minus into minus plus 9 by 2 x plus into minus minus 3 divided by 2. ಛೇದದಾಗ 2 ಇರುವುದರಿಂದ ಇಡೀ ಸಮೀಕರಣವನ್ನು ನಾ ಏನು ಮಾಡ್ತೇನಪ್ಪ ಅಂತಂದ್ರೆ 2ರಿಂದ ಗುಣಿಸಿಬಿಡ್ತನು. ಬೇರೆ ಬೇರೆ ಸಂಖ್ಯೆ ಇದ್ದು ಅಂದ್ರೆ ಲಸ ತೆಗಿತೀವಿ. 2 ಎಕ್ಸ್ ಸ್ಕ್ವಯರ್ 2 ಒಂದ್ಲೆ 2 ಒಂದ್ಲೆ ಕ್ಯಾನ್ಸಲ್ ಆಯ್ತು. 9 ಎಕ್ಸ್ ಮೈನಸ್ 3.
ಮೈನಸ್ 9 ಬೈ 2 ಮೊತ್ತ ಮತ್ತು ಮೈನಸ್ 3 ಬೈ 2 ಮೂಲಗಳ ಗುಣಲಬ್ಧ ಆದಂಥ ವರ್ಗ ಸಮೀಕರಣ, ಸಾರಿ, ವರ್ಗ ಬಹುಪದೋಕ್ತಿ ಎರಡು ಎಕ್ಸ್ ಸ್ಕ್ವಯರ್ ಪ್ಲಸ್ ಒಂಬತ್ತು ಎಕ್ಸ್ ಮೈನಸ್ ಮೂರು. ಇಲ್ಲೊಂದೈತಿ, ಏನೈತಿ? ಮೂಲಗಳ ಮೊತ್ತ ಎಷ್ಟು ಕೊಟ್ಟಾರ? 7. ಮೂಲಗಳ ಗುಣಲಬ್ಧ ಎಷ್ಟು ಕೊಟ್ಟಾರಪ್ಪ ಅಂದ್ರೆ 12. ಅದಕ್ಕಾಗಿ ಎಕ್ಸ್ ಸ್ಕ್ವಯರ್ ಮೈನಸ್ ಮೂಲಗಳ ಮೊತ್ತ ಇಂಟು ಎಕ್ಸ್ ಪ್ಲಸ್ ಮೂಲಗಳ ಗುಣಲಬ್ಧ. ಎಕ್ಸ್ ಸ್ಕ್ವಯರ್ ಮೈನಸ್ ಏಳು ಎಕ್ಸ್ ಪ್ಲಸ್ 12 ವರ್ಗ ಬಹುಪದೋಕ್ತಿ. ಇಲ್ಲೊಂದೈತಿ ನೋಡ್ರಿ, ಏನೈತಿಪ್ಪ? ಮೂಲಗಳ ಮೊತ್ತ ಕೊಟ್ಟಾರ. ಮೊತ್ತ ಎಷ್ಟೈತಿ? ಮೈನಸ್ ಎಂಟು ಡಿವೈಡೆಡ್ ಬೈ ಐದು ಐತಿ. ಮೂಲಗಳ ಗುಣಲಬ್ಧ ಎಷ್ಟೈತಿಪ್ಪ ಅಂದ್ರೆ ಮೈನಸ್ ಒಂದು ಐತಿ. ಸೊ ಸೂತ್ರ ಈಗಾಗಲೇ ಗೊತ್ತೈತಿ, ಏನೈತಿ? ಎಕ್ಸ್ ಸ್ಕ್ವಯರ್ ಮೈನಸ್ ಮೂಲಗಳ ಮೊತ್ತ ಇಂಟು ಎಕ್ಸ್ ಪ್ಲಸ್ ಮೂಲಗಳ ಗುಣಲಬ್ಧ. ಎಕ್ಸ್ ಸ್ಕ್ವಯರ್ ಮೈನಸ್ ಮೈನಸ್ ಎಂಟು ಬೈ ಐದು ಎಕ್ಸ್ ಪ್ಲಸ್ ಆಫ್ ಮೈನಸ್ ಒಂದು. X square minus into minus plus, plus into minus minus. ನೋಡ್ರಿ, ಛೇದದಾಗ ಐದು ಇರುವುದರಿಂದ ನಮಗೇನ ಛೇದದೊಳಗೆ ಐದು ಬ್ಯಾಡಾಗೈತಿ, ಆದರ್ಶ ರೂಪದೊಳಗೆ ಬರೆಯೋನು. ಆ ಉದ್ದೇಶದಿಂದ ಇಡೀ ಸಮೀಕರಣವನ್ನು ಐದರಿಂದ ಗುಣಿಸ್ತನು. ಐದು ಎಕ್ಸ್ ಸ್ಕ್ವಯರ್, ಐದು ಗುಂಡ್ಲೆ ಎಂಟು ಎಕ್ಸ್ ಮೈನಸ್ ಐದು ಗುಂಡ್ಲೆ ಒಂದು. ಐದು ಎಕ್ಸ್ ಸ್ಕ್ವಯರ್, ಎಂಟೈದಲೇ 40 ಎಕ್ಸ್ ಮೈನಸ್, ಸಾರಿ, ಐದು ಐದು ಕ್ಯಾನ್ಸಲ್ ಆಯ್ತು. ಎಂಟು ಎಕ್ಸ್ ಮೈನಸ್ ಐದು, ಐದು ಎಕ್ಸ್ ಸ್ಕ್ವಯರ್ ಮೈನಸ್ ಎಂಟು ಎಕ್ಸ್ ಮೈನಸ್ ಐದು. ಇದೊಂದು ವರ್ಗ ಬಹುಪದೋಕ್ತಿ.